ಇದು ಒಂದು 31 ವರ್ಷದ ಗಿಡ ಏನೋ ಯಾರೋ ಪಾಪ ರೈತರು ಏನೋ ಅವರಿಗೆ ಕಷ್ಟ ಇತ್ತು ಗೊತ್ತಿಲ್ಲ, ಅವ್ರು ಅದೊಂದು ತೆರವುಗೊಳಿಸಿದಾಗ ಅದನ್ನ ಯಾವ ಥರ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಈಗೇನೋ ಅವರು ಒಂದು ಗಿಡ ತಂದು ಇಲ್ಲಿ ಹಾಕಿದಾರಲ್ಲ, ಅದು ಆ್ಯಕ್ಚುಲಿ ನೋಡಿ ಎಷ್ಟು ಚಿಗುತ್ತಾ ಇದೆ ಅದು ತಿಳಿತಲ್ಲ. ಸೊ ಗಿಡಗಳು ಏನು ಮಾಡ್ತೇವೆ ನಿಮಗೆಲ್ಲ ಗೊತ್ತಿದೆ, ನಮಗೆಲ್ಲ ಎಷ್ಟು ತಂಪು ಕೊಡ್ತೇವೆ, ಎಷ್ಟು ರಕ್ಷಣೆ ಕೊಡ್ತೇವೆ ತಗೊಂಡು ಒಂದು ಗಿಡ ಮರ ಇದ್ದರೆ ನಿಮಗೆಲ್ಲ ಗೊತ್ತಿದೆ, ಒಂದು ಇತ್ತ ಆ ಗಿಡ ಇದ್ದರೆ ಅದಕ್ಕೆ ರಕ್ಷಣೆ ಯಾರು ಕೊಡ್ತಾರೆ, ಮತ್ತೆ ಅದಕ್ಕೆ ಹಕ್ಕಿಗಳು ಬರ್ತವೆ. ನಮಗೆ ಸುಸ್ತಾದಾಗ ಏನು ಮಾಡ್ತೇವೆ, ನಾವು ಕೂಡ ಬಂದಲ್ಲಿ ನೆರಳು ಅದನ್ನು ಪಡ್ಕೊಂಡು ನಾವು ಅಲ್ಲಿ ಖುಷಿಯಿಂದ ಇರ್ತೇವೆ. ಸೊ ಹಾಗಾಗಿ ಇಂಥವೆಲ್ಲ ನಾವೆಲ್ಲ ಕಾರ್ಯಕ್ರಮ ಮಾಡಬೇಕಾಗುತ್ತೆ, ಒಗ್ಗಟ್ಟಿನೆಲ್ಲ ಚೋದನೆ ಮಾಡಬೇಕಾಗುತ್ತೆ. ಸೊ ನನಗೊಂದು ಖುಷಿ ಆಯಿತು, ಒಂದು ದಿವಸ ನಮಗೆ ಕರೆದು ಒಂದು ಕಾರ್ಯಕ್ರಮ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ದು ಒಂದು ಏನಪ್ಪ ಅಂದರೆ ಮನವಿ ಅಂತ ಹೇಳಿದ್ರೆ, ತಾವು ಕೂಡ ವಿದ್ಯಾರ್ಥಿಗಳು ಪರಿಸರ ಬಗ್ಗೆ ಎಲ್ಲ ಕಾಳಜಿ ಇರಲಿ. ಯಾವುದೇ ಕಾರಣಕ್ಕೂ ಈ ಥರ ಒಂದು ನಿಮ್ಗೆ ಏನು ಘಟನೆ ಕಂಡಾಗ ಎಲ್ಲೇ ಒಂದು ಈ ಥರ ಪರಿಸರ ನಾಶ ಸಂಬಂಧಪಟ್ಟಂಗೆ ಗಿಡ ಕೆಡ್ತಿರ್ಬೇಕಾದ್ರೆ ಅದನ್ನು ಉಳ್ಸೋಕೆ ನೀವೆಲ್ಲ ಪ್ರಯತ್ನ ಮಾಡಿ. ಅದೇ ರೀತಿಯಾಗಿ ವನಶ್ರೀ ಫೌಂಡೇಶನ್ ಏನು ಅಮರಗಳಿದ್ದಾರೆ, ತಾವು ಕೂಡ ಈ ಥರ ಒಂದು ಪ್ರಯತ್ನ ಮಾಡ್ತಿದ್ದೀರಾ, ತಮಗೂ ಕೂಡ ದೇವರ ಶಕ್ತಿ ನೀಡಲಿ. ಯಾಕಪ್ಪ ಅಂತ ಹೇಳಿದ್ರೆ ಈಗೇನು ಸಾಲುಮರ ತಿಮ್ಮಕ್ಕನವರಿಗೆ ದೈವನೇನಾಗಿದ್ದಾರೆ, ಆ ಜಾಗಕ್ಕೆ ತಾವು ಅದನ್ನು ತಗೋಬೇಕಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇದೆಲ್ಲರಿಗೂ ಆ ಥರ ದೇವರ ಶಕ್ತಿ ಕೊಡಲ್ಲ, ತಮಗೆ ಶಕ್ತಿ ಕೊಟ್ಟ ನಾನು ತಿಳ್ಕೊಂಡಿದ್ದೀನಿ. ತಾವು ಮುಂದಿನ ದಿನಗಳಲ್ಲಿ ಈ ಥರ ಕಾರ್ಯಕ್ರಮ ಮಾಡಿಕೊಂಡು ಪರಿಸರಕ್ಕೆ ಹಾಗೂ ಮತ್ತು ಒಂದು ಜಗತ್ತಿಗೆ ಒಂದು ನಮ್ಮ ಭೂಮಿಗೆ ಒಂದು ತಾವು ಒಂದು ಕೊಡುಗೆ ಕೊಡಬೇಕಂತ ಹೇಳ್ತಾ ಈ ದೇವಸ್ಥಾನಕ್ಕೆ ಕರೆದು ಒಂದು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಫಂಕ್ಷನ್ಗೆ ಅಟೆಂಡ್ ಮಾಡೋಕ್ಕೆ. ಧನ್ಯವಾದ ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Suddi Kirana ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.